25 ಸಂಸ್ಥೆಗೆ 50ನೇ ವರ್ಷ. 1975ರಲ್ಲಿ ಆರಂಭಗೊಂಡ ಸಂಸ್ಥೆ ಕಲೆಗಾಗಿ, ಆ ಬಳಿಕ ಕಲಾವಿದರಿಗಾಗಿ, ಆನಂತರ ವಿದ್ಯಾರ್ಥಿಗಳಿಗಾಗಿ, ಮತ್ತೆ ಜೋಡಿಸಿಕೊಂಡದ್ದು ವಿದ್ಯಾರ್ಥಿಗಳಿಗೆ ಯಕ್ಷ ಶಿಕ್ಷಣವನ್ನು ಕಲಿಸುವುದಕ್ಕಾಗಿ. ಹೀಗೆ ನಾಲ್ಕು ವಿಭಾಗದಲ್ಲಿ ಈ ಸಂಸ್ಥೆ ಕೆಲಸ ಮಾಡ್ತಾ ಬಂದಿದೆ. ಒಂದು ಪ್ರಮುಖ ಘಟ್ಟದಲ್ಲಿ ನಾವಿದ್ದೇವೆ. ಅದನ್ನು ಸ್ವಲ್ಪ ವ್ಯಾಪಕವಾಗಿ ಸಮಾಜಕ್ಕೆ ತಿಳಿಸಬೇಕೆಂಬ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದೇವೆ. ಇಲ್ಲದ್ರೆ ನಾವು ಬಹಳ ವಿರಳ ಇಂತಹ ಗೋಷ್ಠಿಗಳನ್ನು ಮಾಡುವುದು. ಎಷ್ಟೋ ಮಂದಿಗೆ ಇನ್ನೂ ಕೂಡ ಕಲಾರಂಗದ ವ್ಯಾಪ್ತಿ, ಚಟುವಟಿಕೆಗಳ ಒಂದು ಅರಿವು ಇಲ್ಲ. ದಯವಿಟ್ಟು ಇದನ್ನು ಸಮಾಜಕ್ಕೆ ತಿಳಿಸಬೇಕಾಗಿ ವಿನಂತಿ. ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಎಲ್ಲ ಕೆಲಸಗಳು ಸೇರಿಕೊಂಡು ಬಂದದ್ದು. ಮುಖ್ಯವಾಗಿ ವಿದ್ಯಾಪೋಷಕ್ ಯಕ್ಷಗಾನಕ್ಕೆ ಸಂಬಂಧವೇ ಇಲ್ಲ. ಆದರೆ ಈ ತಂಡ ಒಂದು 40 ಜನರ ಸಾಮಾಜಿಕ ಕಳಕಳಿಯುಳ್ಳ ವ್ಯಕ್ತಿಗಳ ಗುಂಪು ಸಮಾಜದ ಬಗ್ಗೆ ತೋರಿಸುವ ಕಳಕಳಿಯ ದ್ಯೋತಕವಾಗಿಯೇ ವಿದ್ಯಾಪೋಷಕ್ 2005ರಲ್ಲಿ ಇದು ಆರಂಭಗೊಂಡದ್ದು. ಬಹುಶಃ ವಿದ್ಯಾಪೋಷಕ್ಕಿಗೆ ಇದು ವಿಂಶತಿ ವರ್ಷ, 20ನೇ ವರ್ಷ. ಈಗ ಕೂತ್ಕೊಂಡಾಗ ಯೋಚನೆ ಬಂದದ್ದು. 20ನೇ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಮೊದಲ ವರ್ಷ 88 ವಿದ್ಯಾರ್ಥಿಗಳಿಗೆ 1,22,000 ರೂಪಾಯಿ ನಾವು ಸ್ಕಾಲರ್ಶಿಪ್ ಕೊಟ್ಟದ್ದು. ಈ ವರ್ಷ ಅಂದರೆ 2023 ಅಕ್ಟೋಬರಲ್ಲಿ ಕುಂದಾಪುರದಲ್ಲಿ ನಾವು 1150 ಮಕ್ಕಳಿಗೆ 95 ಲಕ್ಷ ಮತ್ತು ಸ್ವಲ್ಪ ಸಾವಿರ ಇತ್ತು, ಅಷ್ಟು ವಿದ್ಯಾರ್ಥಿ ವೇತನವನ್ನು ನೀಡಿದ್ದೇವೆ. ಅದರೊಟ್ಟಿಗೆ ಸೇರ್ಪಡೆಗೊಂಡದ್ದು ಮನೆ ಭೇಟಿ ನೀಡಿದಾಗ ಬೆಳಕಿಲ್ಲ, ಸೋಲಾರ್ ದೀಪವನ್ನು ಆರಂಭದಲ್ಲಿ ಆರಂಭಿಸಿದೆವು. ಸುಮಾರು 200ಕ್ಕೂ ಮೇಲ್ಪಟ್ಟ ಮಕ್ಕಳಿಗೆ ಸೋಲಾರ್ ದೀಪವನ್ನು ಆರಂಭಿಸಿದೆವು. 2012ರಲ್ಲಿ ಮನೆ ಕಟ್ಟಲಿಕ್ಕೆ ಆರಂಭಿಸಿದೆವು. ಇದು ಕೂಡ ನಮ್ಮ ದೇವದೇಶದಲ್ಲಿ ಇಲ್ಲ, ಮತ್ತೆ ಸೇರ್ಪಡೆಗೊಳಿಸಿದ್ದು ನಾವು. ಕಲಿಕೆಗೆ ವಾತಾವರಣ ಪೂರಕವಾಗಿ ಇಲ್ಲದೇ ಇದ್ದರೆ ಅದು ಪರಿಣಾಮಕಾರಿ ಆಗುವುದಿಲ್ಲ ಅಂತ ನಮ್ಮಲ್ಲಿ ಹೆಚ್ಚಿನವರು ಶಿಕ್ಷಕರೇ, ನಮಗೆ ಗೊತ್ತಿರುವ ವಿಷಯಗಳು. ಈ ಹಿನ್ನೆಲೆಯಲ್ಲಿ ಮನೆ ಕಟ್ಟಲಿಕ್ಕೆ ಆರಂಭಿಸಿದೆವು. ಮೊದಲು 2012ರಲ್ಲಿ ಒಬ್ಬ ಕಲಾವಿದ ಭೋಜಮರ ಕಾಲ ಹೇಳಿ ಶಿರಿಯಾರದಲ್ಲಿ, ಅವನ ಮಗಳು ನಮ್ಮ ವಿದ್ಯಾರ್ಥಿಯಾಗಿದ್ದು. ಸೊ ಕಲಾವಿದರಿಗಾಯಿತು, ವಿದ್ಯಾಪೋಷಕ ವಿದ್ಯಾರ್ಥಿಗಾಯಿತು ಅಂತ ಮನೆ ಕಟ್ಟಿಸಿದೆವು. ಆನಂತರ ಅದು ನಮಗೆ ಗೊತ್ತಿಲ್ಲದ ಹಾಗೆ ಅದರ ಬಗ್ಗೆ ನಮ್ಮ ತಂಡಕ್ಕೆ ಆಸಕ್ತಿ ಬೆಳೆಯಿತು. ನಿಜವಾಗಿ ಇದು ಮಾಡಲೇಬೇಕಾದದ್ದು. ಯಾಕಂದರೆ ಆ ಉದ್ಘಾಟನೆ ಆಗುವ ದಿವಸ ಆ ಮನೆ ಮಂದಿಯ ಕಣ್ಣೀರು, ಅವರ ಭಾವನೆಯನ್ನು ನಮ್ಮ ತಂಡ ಅರಿತುಕೊಂಡಿದೆ. ನಿಜಕ್ಕೂ ಇದನ್ನು ನಾವು ಮಾಡಬೇಕಾದ ಕೆಲಸ ಅಂತ ಎಲ್ರಿಗೂ, ಇಡೀ ತಂಡಕ್ಕೆ ಅದೊಂದು ಖುಷಿ ಕೊಡುವ ದಿವಸ ಆಗಿತ್ತು, ಆಗಿದೆ. ಸೊ ಅದು ಬೆಳೀತಾ ಬೆಳೀತಾ ನಮ್ಗೆ ಗೊತ್ತಿಲ್ಲದ ಹಾಗೆ ದಾನಿಗಳು ಇದಕ್ಕೆ ಒದಗಿ ಬಂದರು. ನಿಮ್ಗೆ ಉದಾಹರಣೆಗೆ ಈಗ ನಾಡ್ದು ಬುಧವಾರ ನಾವು 50ನೇ ಮನೆಯನ್ನು ಉದ್ಘಾಟಿಸ್ತಾ ಇದ್ದೇವೆ. ಈ ವರ್ಷ 5 ಮನೆ ಈಗಾಗಲೇ ಉದ್ಘಾಟನೆಗೊಂಡಿತ್ತು. ಈ 50ನೇ ಮನೆಯನ್ನು ಒಬ್ಬರು ರಿಸರ್ವ್ ಮಾಡಿದರು, ಒಬ್ಬ ಶಿಕ್ಷಕರು ಯು.ಎಸ್. ರಾಜಗೋಪಾಲಾಚಾರ್ಯ ಹೇಳಿದರೆ ತುಂಬ ಒಬ್ಬ ಸಜ್ಜನ ವ್ಯಕ್ತಿ. ತೀವ್ರ ನರ ಸಂಬಂಧಿ ಕಾಯಿಲೆ, ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ತಂದೆ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಗುಡ್ಡದ ಪ್ರದೇಶದಲ್ಲಿ ಒಂದು ಸಣ್ಣ ಜೋಪಡಿ ಇತ್ತು, ಮನೆ ಇತ್ತು. ಅದನ್ನು ನಮ್ಮ ಅಧ್ಯಕ್ಷರೇ ಇದು ಬಹಳ ಗಮನಿಸಬೇಕಾದ ಒಂದು ವಿಷಯ ಹೇಳಿದರೆ, ಮನೆ ಕಟ್ಟಿಸಿಕೊಡೋದು ಹೇಳಿದರೆ ನಾವು ದುಡ್ಡು ಕೊಟ್ಟು ನೀವು ಕಟ್ಟಿಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಇದಿಷ್ಟೂ ಮನೆಯನ್ನು ನಮ್ಮ ಸುಪರ್ದಿಯಲ್ಲಿ, ನಮ್ಮ ನಿಗಾದಲ್ಲಿ ಪೈ ಟು ಪೈ ನಾವೇ ಸಂಸ್ಥೆಯಿಂದ ನೆಫ್ಟ್ ಮಾಡಿ ಕಟ್ಟಿಸಿದ ಮನೆ ಇದು. ಬಹುಶಃ ಬೇರೆ ಎಲ್ಲಿ ಇರಲಿಕ್ಕಿಲ್ಲ. ಮತ್ತೆ ಇದು ಸುಲಲಿತವಾಗಿ ಆಗಲಿಕ್ಕೆ ಕಾರಣ ನಮ್ಮ ಅಧ್ಯಕ್ಷರು. ಅವರು ಸ್ವತಃ ನಿಮ್ಗೆ ಗೊತ್ತಿದೆ, ಉಡುಪಿಯ ಒಬ್ಬ ಖ್ಯಾತ ಬಿಲ್ಡರ್, ಇಂಜಿನಿಯರ್. ಆದ್ದರಿಂದ ಪ್ರತಿ ಮನೆಗೂ ಒಂದು ಕಟ್ಟಡ ಆಗುವಾಗ ಸುಮಾರು ಅವರು ಒಂದು 20-30 ಬಾರಿ ಹೋಗಿ ಬರ್ತಾರೆ. ಈಗ ನೂರಳಬೆಟ್ಟು ಉಡುಪಿಯಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟು ದೂರವನ್ನು ಪ್ರತಿಯೊಂದು ಬಹುಶಃ ಒಂದು 20-25 ಸಲ ಆಗಿರ್ಬೋದು. ಕೆಲವು ಸಲ ನಾವು ಹೋಗ್ತೇವೆ ಅವರೊಟ್ಟಿಗೆ. ಹೋಗಿ ಪಂಚಾಂಗದಿಂದ ಆರಂಭಿಸಿ ಕೊನೆಯವರೆಗೆ, ನಿನ್ನೆಲ್ಲ ಮೊನ್ನೆ ಪುನಃ ನಾವು ಹೋಗಿದ್ದೆವು. ಅಷ್ಟು ಮೈನ್ಯೂಟ್ ಒಬ್ಸರ್ವ್ ಮಾಡಿ, ಯಾಕಂದರೆ ದಾನಿಗಳ ಹಣವನ್ನು ವಿನಿಯೋಗಿಸುವಾಗ ಬಹಳ ಎಚ್ಚರ ಇದೆ. ನಾವು ಪೈ ಟು ಪೈ ಲೆಕ್ಕ ಮಾಡ್ತೇವೆ. ಸೊ ಆದ್ದರಿಂದ ಹಂಚಿನ ಮನೆಯೇ ಕಟ್ಟಿಕೊಡೋದು ನಾವು, RCC ಮನೆ ಇಲ್ಲ. ಅಪವಾದ ಇದೆ, ಒಂದು 4-5 ಮನೆ RCC ಇದೆ. ಅದು ಹೇಗಾಯಿತು ಹೇಳಿದರೆ, ಕಟ್ಟಿ 5-6 ವರ್ಷ ಆಯಿತು. ಒಬ್ಬ ಒಂದು ಕಡೆಯಲ್ಲಿ ಅಪ್ಪನಿಗೆ ಅಸೌಖ್ಯ ಆಯಿತು, ಅಪ್ಪ ತೀರಿ ಹೋದ. ಆ ಸಂದರ್ಭದಲ್ಲಿ ಪೂರ್ಣಗೊಳಿಸಲಿಕ್ಕೆ ನಾವು ತೊಡಗಿಸಿಕೊಂಡೆವು. ಬಿಟ್ಟರೆ ನಾವು ಆರಂಭದಲ್ಲಿ ಮಾಡುವುದಿದ್ರೆ ಕರಾವಳಿಯ ಪ್ರದೇಶ ಹಂಚಿನ ಮನೆಯಲ್ಲಿ ನಾವು ಮಾಡ್ತಾ ಇರೋದು. ಒಂದು 6-7 ಲಕ್ಷ ವೆಚ್ಚ ಆಗ್ತದೆ, 2 ಬೆಡ್ರೂಮ್ ಇರುವಂಥ ಒಂದು ಮನೆ. ಮತ್ತು ಸುದೃಢವಾಗಿ ನೀವು ನೋಡಿರ್ತೀರಿ ಅದನ್ನು ವಿಡಿಯೋದಲ್ಲಿ ಮಾಡ್ತಾ ಇದ್ದೇವೆ. ಸೊ ಈ ಮನೆ ಬುಧವಾರ ಸ್ವದೇಶಿಗಳ ದಿವ್ಯ ಹಸ್ತದಿಂದ, ಸ್ವದೇಶಿಗಳು ಯಾಕೆ ಹೇಳಿದರೆ ನಿರಂತರವಾಗಿ ವಿದ್ಯಾಪೋಷಕಿಗೆ ಅವರು ನೆರವು ನೀಡ್ತಾ ಬಂದಿದ್ದಾರೆ. ಮತ್ತು ಅವರು ನಮ್ಮ ದಾನಿಗಳು ಕೂಡ ಅವರು ಬರಬೇಕು ಅಂತ ವಿನಂತಿಸಿಕೊಂಡರು. ಆದ್ದರಿಂದ ಅವರ ದಿವ್ಯಹಸ್ತದಲ್ಲಿ ಸಂಜೆ ಅದರ ಉದ್ಘಾಟನೆ ಆಗ್ತಾ ಇದೆ. ಮತ್ತೆ ಒಂದು 5 ಮನೆ ಈಗಾಗಲೇ ಕೆಲಸ ಆಗ್ತಾ ಇದೆ. 5 ಮನೆ, ಕೆಲವು ಮನೆ ಅದರ ಮುಕ್ತಾಯದ ಹಂತದಲ್ಲಿದೆ. ಬೈಂದೂರಿನ ಹೆಮ್ಮಾಡಿಯಲ್ಲಿ ಸಿಂಚನ ಎಂಬ ಪ್ರಥಮ PUC ವಿದ್ಯಾರ್ಥಿನಿಗೆ ಒಂದು ಮನೆ ಆಗ್ತಾ ಇದೆ. ಹಾಗೆ ಬೈಂದೂರು ವಿಧಾನಸಭಾ ಕ್ಷೇತ್ರದ ಗೋಳಿಹೊಳೆಯಲ್ಲಿ ರಕ್ಷಿತಾ ಶೆಟ್ಟಿ ಎಂಬ ವಿದ್ಯಾರ್ಥಿನಿಗೆ ಮನೆ ನಿರ್ಮಾಣ ಆಗ್ತಾ ಇದೆ. ಚೇರ್ಕಾಡಿಯಲ್ಲಿ ಸೃಷ್ಟಿ ಎಂಬ ವಿದ್ಯಾರ್ಥಿಗೆ ಮನೆ, ಇದು ಉಡುಪಿ ವಿಧಾನಸಭಾ ಕ್ಷೇತ್ರ. ಆನಂತರ ನಿಂಜೂರು ಬೆಟ್ಟು, ಅಲ್ಲಿ ಅದು ಉಡುಪಿ ವಿಧಾನಸಭಾ ಕ್ಷೇತ್ರ ಆಗ್ತದೆ. ಜಯಲಕ್ಷ್ಮಿ ಮನೆ ನಿರ್ಮಾಣ ಆಗ್ತದೆ. ಬಿದ್ಕಲ್ಕಟ್ಟೆಯಲ್ಲಿ ಕುಂದಾಪುರ ವಿಧಾನಸಭಾ ಕ್ಷೇತ್ರ, ಒಬ್ಬ ಕಲಾವಿದನಿಗೆ ನಂದಕುಮಾರ್ ಪಾಣಾರ ಎಂಬ ಒಬ್ಬ ಕಲಾವಿದನಿಗೆ ಮನೆ ನಿರ್ಮಾಣ ಆಗ್ತದೆ. 5 ಮನೆ ನಿರ್ಮಾಣದ ಹಂತದಲ್ಲಿದೆ. 5 ಮನೆ ಆಗಬೇಕಿನ್ನೀಗ. ಇಲ್ಲಿ ಸಮಸ್ಯೆ ಕಾರ್ಮಿಕರದ್ದು, ಮೇಸ್ತ್ರಿಗಳು ಲಭ್ಯತೆ. ನಾವು ಆ ಪ್ರದೇಶದ ಮೇಸ್ತ್ರಿಗಳನ್ನೇ ಹೆಚ್ಚಾಗಿ ತಗೊಳ್ಳುವುದು. ಕೆಲವೊಮ್ಮೆ ಸಮಸ್ಯೆಗಳು ಇವೆ. 5 ಒಟ್ಟು 10 ಮನೆ ಈಗ ಆಗಬೇಕಾಗಿದೆ. ಈ ಬಹುಶಃ ಮಳೆಗಾಲದ ಮೊದಲು ಅದು ಪೂರ್ಣಗೊಳ್ತದೆ. ಇದರಲ್ಲಿ 7 ಮಂದಿ, ಈಗಾಗಲೇ 6 ಮಂದಿ ಯಕ್ಷಗಾನ ಕಲಾವಿದರು. 50 ಮನೆಯಲ್ಲಿ 6 ಮಂದಿ ಯಕ್ಷಗಾನ ಕಲಾವಿದರು. ಅದರಲ್ಲಿ 4 ಮಂದಿಯ ಮಕ್ಕಳು ವಿದ್ಯಾಪೋಷಕರಿದ್ದಾರೆ, 2 ಯಕ್ಷಗಾನ ಕಲಾವಿದರು, ಅವರ ಮಕ್ಕಳಿಲ್ಲ. 7ನೇದ್ದು ನಂದಕುಮಾರ್, ಅವನು ಯಕ್ಷಗಾನ ಕಲಾವಿದ. ಸೊ ಯಕ್ಷಗಾನ ಕಲಾವಿದರಿಗೆ 7 ಮನೆ ಆಗ್ತದೆ. ಇನ್ನೊಂದು ಗಮನಿಸಬೇಕಾದ ವಿಷಯ ನಿಮ್ಗೆ ಗೊತ್ತಿದೆ, ವಿದ್ಯಾಪೋಷಕನಲ್ಲಿ ಸುಮಾರು 3ನೇ 2 ಭಾಗ ಹುಡುಗಿಯರಿರುವುದು. ಈಗ 50 ಮನೆಯಲ್ಲಿ 36 ಮನೆ ಹುಡುಗಿಯರು, ಅವರು ವಿದ್ಯಾಪೋಷಕನ ವಿದ್ಯಾರ್ಥಿಗಳು.
ಅಂದರೆ 48 ಮನೆಯಲ್ಲಿ 12 ಮಂದಿ ಹುಡುಗರು, ಅಂದರೆ ಸುಮಾರು ನಾಲ್ಕನೇ ಮೂರು ಭಾಗ ಹುಡುಗಿಯರು, ಹುಡುಗಿಯರಿಗೆ ಮನೆ ಕಟ್ಟುವಂಥದ್ದು. ಮತ್ತು ಪ್ರತಿ ಮನೆಯಲ್ಲಿಯೂ ತುಂಬ ಸಂಕಷ್ಟಕ್ಕೆ ಒಳಗಾದದ್ದು ತಾಯಂದಿರು. ಈಗಿನ ಸಾಮಾಜಿಕ ಪಿಡುಗಿನಿಂದಾಗಿ ದೊಡ್ಡ ಸಮಸ್ಯೆ ಸಾಮಾಜಿಕ ಪಿಡುಗು, ನಿಮ್ಗೆ ಗೊತ್ತಿದೆ, ಅಭ್ಯಾಸಗಳು. ಅದರಿಂದಾಗಿ ನಾವು ನೋಡಿದ ಹೆಚ್ಚು ಒಂದು ಎರಡು ಮೂರು ಮನೆಯಲ್ಲಿ ತಂದೆ ಎಂಬವರು ಉದ್ಘಾಟನೆಗೆ ಬರಲಿಲ್ಲ. ಒಂದು ಮನೆಯಲ್ಲಿ ಅಭ್ಯಾಸವನ್ನು ಹೊತ್ತುಕೊಂಡೇ ನಮ್ಮನ್ನು ಸ್ವಾಗತಿಸಿದ. ಈ ಹಿನ್ನೆಲೆಯಲ್ಲಿ ಮಹಿಳೆಯರು ತುಂಬ ಸಂಕಷ್ಟಕ್ಕೆ ಒಳಗಾಗುವುದನ್ನು ನಮ್ಮ ಇಡೀ ತಂಡ ಕಂಡಿದೆ. ಕಣ್ಣೀರ ಧಾರೆಯನ್ನು ಸುರಿಸುವಂಥ ಆನಂದ ಬಾಷ್ಪವನ್ನು ಸೂಚಿಸುವುದನ್ನು ನಾನು ಗಮನಿಸಿದ್ದೇವೆ. ಇದು ಒಂದು ಪರಿಮಾರ್ಜನೆ ಆಗಲೇಬೇಕಾದದ್ದು. ಈ ಹಿನ್ನೆಲೆಯಲ್ಲಿ ಹುಡುಗಿಯರು ಸವಾಲು ಅಂತ ಸ್ವೀಕರಿಸಿಕೊಂಡು ಶೈಕ್ಷಣಿಕವಾಗಿ ತುಂಬ ಮುಂದುವರಿತಾ ಇದ್ದಾರೆ.